Hey guys, welcome back to my YouTube channel. ನಾವೀಗ ಮಂತ್ರಾಲಯಕ್ಕೆ ರೀಚ್ ಆಗಿ ಮಂತ್ರಾಲಯದಲ್ಲಿ ಒಂದು ರೂಮ್ ಮಾಡಿ ರೂಮಲ್ಲಿದ್ದೇವೆ. ಇನ್ನು ಟೆಂಪಲ್ಗೆ ಹೋಗಬೇಕು. ಇವಾಗ ಬಂದು ಫ್ರೆಶ್ ಅಪ್ ಆಗಿ, ಇವಾಗ ಏಳುವರೆ ಆಗಿದೆ, ಬಂದು ಫ್ರೆಶ್ ಅಪ್ ಆಗಿ ರೂಮಲ್ಲಿ ಕುತ್ಕೊಂಡಿದ್ದೇವೆ. ರೂಮ್ ತುಂಬ ಸಿಂಪಲ್ ಆಗಿ ಉಂಟು. ಯಾವ ಥರ ಉಂಟು ಅಂತ ತೋರಿಸ್ತೀನಿ, ಒಂದು ನಿಮಿಷ.
ಬಟ್ ಚೆನ್ನಾಗಿದೆ,
ಚಂದ ಇದೆ, ಚಿಕ್ಕದಾಗಿ ಚಂದ ಇದೆ. ಇಲ್ಲಿ ಎಂಟ್ರೆನ್ಸ್, ಆಮೇಲೆ ಇಲ್ಲಿ ಎರಡು ಬೆಡ್,
ಡಬಲ್ ಬೆಡ್. ನಾವಿಬ್ರು ಸಿಂಗಲ್ ಬೆಡ್ ಅಲ್ಲಿ ಮಲಗಬೇಕಂತಿದ್ದೀವಿ.
ಮತ್ತು ಇನ್ನಿಬ್ರು ಇದ್ದಾರೆ, ಅವರು ಅಲ್ಲಿ ಡಬಲ್ ಬೆಡ್ಡಲ್ಲಿ ಮಲಗ್ತಾರೆ. ಮತ್ತು ಇಲ್ಲಿ ಒಂದು ಟಿ ವಿ ಉಂಟು. ನೆಕ್ಸ್ಟ್ ಇಲ್ಲೊಂದು ಮಿರರ್ ಕೊಟ್ಟಿದ್ದಾರೆ, ವಾಶ್ರೂಮ್ ಉಂಟು. ಇಷ್ಟೇ ಸಿಂಪಲ್.
ಪರ್ಚೇಸ್ ಮಾಡಿದ್ವಿ.
ಗೈಸ್, ನಾವು ಮಠದಲ್ಲಿ ಕರುಂಗಲ ಮಾಲ ಮಾಲ ತಗೊಂಡಿದ್ದೇವೆ. ನಾನು ಮತ್ತೆ ಅವಳಿಬ್ರು ಸಹ ತಗೊಂಡಿದ್ದೇವೆ, ಮತ್ತೆ ಇವರು ಸಹ ತಗೊಂಡಿದ್ದಾರೆ.
ತುಂಬಾ ಚೆನ್ನಾಗಿ.
ನೈಟ್ ವೈಬ್ ನೋಡಿ, ದೇವಸ್ಥಾನ ಇಷ್ಟು ರಾತ್ರಿ ಕೂಡ ಎಷ್ಟು ರಶ್ ಉಂಟು. ವಾವ್, ಫೈನಲಿ ನಾವು ಮಂತ್ರಾಲಯಕ್ಕೆ ಬಂದ್ವಿ. ಗೈಸ್, ಫೈನಲಿ ನಾವು ಮಂತ್ರಾಲಯಕ್ಕೆ ಬಂದ್ವಿ.
ಮಂತ್ರಾಲಯಕ್ಕೆ ಬಂದ್ಬಿಟ್ವಿ. ನೈಟ್ ಚೆನ್ನಾಗಿದೆ ಅನಿಸುತ್ತೆ, ಡೇಗಿಂತ ನೈಟ್ ಬರಕ್ಕೆ ಚೆನ್ನಾಗಾಗುತ್ತೆ ಅಂತ ಅನಿಸುತ್ತೆ.
ಒಂಥರ ಖುಷಿ ಆಗ್ತಾ ಉಂಟು. ಹ್ಮ್ ನಾಳೆ ಬೆಳಿಗ್ಗೆ ಮತ್ತೆ ಬರ್ತೀವಿ, ಆದ್ರೂ ಕೂಡ ನೈಟ್ ಬಂದು ಹೋಗುವ ಅಂತ ಬಂದ್ವಿ. ಬಟ್ ಎಷ್ಟು ಜನ ಇದ್ದಾರೆ ಗೈಸ್, ಇಷ್ಟು ಈಗ ಗಂಟೆ ಎಂಟು ಕಳೀತು, ಆದ್ರೂ ಇಲ್ಲಿ ಫುಲ್ ರಶ್ ಉಂಟು ಮಂತ್ರಾಲಯ.
ಎಷ್ಟೋ ಜನರ ಆಸೆ ಆಗಿರುತ್ತೆ ಮಂತ್ರಾಲಯಕ್ಕೆ ಬರಬೇಕು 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 ಅಂತ. ಆದರೆ ಎಲ್ಲರೂ ಹೇಳ್ತಾರೆ ನಮ್ಮನ್ನು ಕರ್ಸ್ಕೊಂಡ್ರೆ ನಾವೇ ಬಂದ್ವಾ ಗೊತ್ತಿಲ್ಲ. ಬಟ್ ಸಡನ್ನಾಗಿ ಅಂದ್ಕೊಂಡ್ವಿ, ಸಡನ್ನಾಗಿ ಪ್ಲ್ಯಾನ್ ಪ್ಲ್ಯಾನ್ ಮಾಡಿಕೊಂಡು ಸಡನ್ನಾಗಿ ಬಂದ್ವಿ. ಅನ್ಕೊಂಡಾಗೆ ಬಂದ್ವಿ ಅಲ್ಲ, ಅಷ್ಟೇ ಖುಷಿ
ಆಗುತ್ತೆ ಅಂತ ಅನ್ಕೊಂಡೇ ಇರ್ಲಿಲ್ಲ, ಇಷ್ಟು ಬೇಗ ಬರಕ್ಕಾಗುತ್ತೆ ಅಂತ ಅನ್ಕೊಂಡೇ ಇರ್ಲಿಲ್ಲ.
ಗೈಸ್. ಇವಾಗ ಕಣ್ ತುಂಬ ನೋಡಿ ಸಂತೋಷ ಪಡಬೇಕು.
ಅದಕ್ಕೆ ವಿಡಿಯೋ ಇವಾಗ ಸ್ವಲ್ಪ ಸಾಕಂತ ಅನಿಸ್ತದೆ ನಮಗೆ. ಕಣ್ ತುಂಬಾ ನೋಡ್ಬೇಕಲ್ಲ. ಡೇ ಬಂದು ವಿಡಿಯೋ ಮಾಡ್ತೀವಿ ನಾಳೆ.
ನಾಳೆ ನಾಳೆ ಮತ್ತೆ ಬರ್ತೀವಿ, ಯಾವಾಗ ನಾವು ವಿಡಿಯೋ ಮಾಡ್ತೀವಿ. ಬಾಯ್.
ಯಾಡ
ಗೈಸ್, ಗಂಟೆ ಒಂಬತ್ತುವರೆ ಆಗಿದೆ. ಇವಾಗ ನಮಗೆ ಅನ್ನ ಪ್ರಸಾದ ಕೂಡ ಸಿಕ್ತು, ದೇವರ ದರ್ಶನ ಕೂಡ ಸಿಕ್ತು.
ಪ್ರಸಾದ ಎಲ್ಲ ತಿಂದು ಆ ರನ್ನ
ಇವಾಗ ನಾವು ರೂಮಿಗೆ ಹೋಗ್ತಾ ಇದ್ದೀವಿ. ಏನೋ ಒಂಥರ ನೆಮ್ಮದಿ ಅನ್ನಿಸ್ತುಂಟು, ತುಂಬ ಮನಸ್ಸಿಗೆ ತುಂಬ ಖುಷಿ ಆಯಿತು.
ಇವಾಗ ಟೆಂಪಲ್ ಎಲ್ಲ ಕ್ಲೋಸ್ ಆಯ್ತು.
ಫುಲ್ ಕ್ಲೋಸ್ ಆಗಿ ಲೈಟಿಂಗ್ಸ್ ಎಲ್ಲ ಆಫ್ ಮಾಡಿದ್ದಾರೆ,
ನಾವು ಬರುವಾಗೆಲ್ಲ ಓಪನ್ ಇತ್ತು, ಪೂಜಾ ಆಗ್ತಾ ಇತ್ತು. ನಾವು ಬರುವಾಗ ಕ್ಲೋಸ್ ಆಯ್ತು.
ಕ್ಲೋಸ್ ಆಯಿತು. ಇನ್ನು ನಾಳೆ ಬರಬೇಕು.
ಒಂಬತ್ತು ಗಂಟೆಗೆ ಸಹ ಇದು ಪ್ರಸಾದ ಸಹ ಸಿಗುದು ಕ್ಲೋಸ್ ಆಗ್ತದೆ. ನಮಗೆ ಎಂಟುವರೆಗೆ ಸಿಕ್ಕಿದೆ.
ಹಲೋ ಎಲ್ರಿಗೂ ಗುಡ್ ಮಾರ್ನಿಂಗ್. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಮತ್ತು ನಾವು ರಾಯರ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದ್ದೇವೆ.
ಗೈಸ್, ಇವಾಗ ಇಲ್ಲಿ ಸಂತೆ ಎಲ್ಲ ತಿರುಗಿ ದೇವರ ದರ್ಶನ ಎಲ್ಲ ತುಂಬ ಚಂದ ಆಯಿತು. ಇವಾಗ ಸಂತೆ ಎಲ್ಲ ತಿರುಗಿ ಹೋಗ್ತಾ ಇದ್ದೀವಿ. ಗೈಸ್, ಇವಾಗ ಇಲ್ಲಿಂದ ಹೊರಟಿದ್ದೀವಿ. ಆಯಿತು, ಮಂತ್ರಾಲಯದಲ್ಲಿ ರಾಯರ ದರ್ಶನ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಇಲ್ಲಿಂದ ಬಿಚ್ಚಾಲಯ ಮತ್ತೆ ಪಂಚಮುಖಿ ದೇವಸ್ಥಾನಕ್ಕೆ ಹೋಗ್ಬೇಕು. ಎಲ್ಲ ಮಂದಿರ.
ಎತ್ತಿದ ಮಗುವಿನ ದಾಸರೇ ಪೂರ್ಣಚಂದ್ರ, ನಿಮ್ಮ ಮನ ಹರಿನಂದವೇ ಶಾಶ್ವತ ಮನವೇ ಜಪಿಸುವೆ ಮಂತ್ರ ದಿನವೇ.
ಗೈಸ್, ಇವಾಗ ನಾವು ಪಂಚಮುಖಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇನ್ನೂ ಸಹ ತಿಂಡಿ ಆಗಲಿಲ್ಲ, ಹಸಿವಾಗ್ತಾ ಉಂಟು.
ತರುವಿನ
ಬೆಳಿಗ್ಗೆ
ತಿಂತಾ ಇದ್ವಿ.
ನೆರಳು ಕೊಡುವಂತ ಸುಖವು ಕೊಡುವನು ಕೃಪಯದಿ.
ಬೆಳಿಗ್ಗೆ ಲೇಸ್ ತಿಂತ ಕೂತು ಇನ್ನು ಅಲ್ಲಿ ಹೋಗಿ ತಿನ್ಬೇಕು.
ಬೆಳಿಗ್ಗೆ ಅಲ್ಲ, ಹನ್ನೊಂದು ಗಂಟೆ ಆಯ್ತು ಈಗ.
ಆದರೆ ನಾವು ಅಲ್ಲಿಂದ ಟೆಂಪಲಿಂದ ಹೊರಡುವಾಗ ಲೇಟ್ ಆಯಿತು.
ಗುರುವಿನ ಪದವೇ ಶಾಶ್ವತ ಮನವೇ ಜಪಿಸುವೆ ಮಂತ್ರ ದಿನವೇ.
ಸೊ ಹಾಗಾಗಿ ಎಂತ ಮಾಡ್ಲಿಕ್ಕಾಗ್ತದೆ, ನಾವೇ ಮಾಡಿಕೊಂಡದ್ದು. ತಿರ್ಗುದೇ ಆಯ್ತು, ತಿರ್ಗುದೇ ಆಯ್ತು.
ತರುವಿನ ನೆರಳು ಕೊಡುವಂತ ಸುಖವು ಕೊಡುವನು.
ಎಸ್, ಫೈನಲಿ ಒಂದು ಹೋಟ್ಲ್ ಹತ್ರ ಬಂದ್ವಿ, ಹಳ್ಳಿ ಮನೆ ಊಟ ಅಂತ. ಇಲ್ಲಿ ಚಪ್ಪಲ್ನ ಬಿಚ್ಚಿಟ್ಟು ಒಳಗಡೆ ಹೋಗಬೇಕು. ಇನ್ನು ಊಟಕ್ಕೆ ಜೋಳದ ರೊಟ್ಟಿ, ಅದಕ್ಕೆ ಏನು ಹೆಸರು ಕಾಳು ಪಲ್ಯ ಮತ್ತೇನೋ ಇದೆ, ಆಮೇಲೆ ಟೊಮೆಟೊ ಚಟ್ನಿ, ಚಿತ್ರಾನ್ನ, ಒಂದು ಹಪ್ಪಳ, ಶೀರಾ ಮತ್ತು ಮೊಸರು. ಚೆನ್ನಾಗಿತ್ತು ಮಾತ್ರ ಊಟ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.